ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ 9 ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ 9.3ರ ಪ್ರಶ್ನೆ 3, 4 ಮತ್ತು 5ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ತಳ 180 ಚದರ ಸೆಂಟಿಮೀಟರ್ ತಳ ವಿಸ್ತೀರ್ಣ ಮತ್ತು 900 ಘನ ಸೆಂಟಿಮೀಟರ್ ಗಾತ್ರವುಳ್ಳ ಆಯತ ಘನದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ತಳ ವಿಸ್ತೀರ್ಣ ಕೊಟ್ಟಿದ್ದಾರೆ. ತಳ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಯಾವುದು? ಆಯತ ಘನದ್ದು. ಫಸ್ಟು ಅದನ್ನು ಬರ್ಕೊಂಬಿಡೋಣ, ಆಮೇಲೆ ನಂತರ ಇದರ ಗಾತ್ರ ಬರ್ಕೊಳ್ಳೋಣ. ಆಯತ ಘನದ ಗಾತ್ರ ಕೊಟ್ಟಿದ್ದಾರೆ, ಅವೆರಡನ್ನು ಬರ್ಕೊಳ್ಳೋಣ. ನೋಡಿ, ಆಯತ ಘನದ ತಳ ವಿಸ್ತೀರ್ಣ 180 ಮೀಟರ್ ಸ್ಕ್ವೇರ್. ಅದೇ ರೀತಿ ಆಯತ ಘನದ ಗಾತ್ರ 900 ಮೀಟ್ರ್ ಕ್ಯೂಬ್ ಅಂತ. ಈಗ ಫಸ್ಟು ನಾವೇನು ಕಂಡುಹಿಡ್ಕೊಳ್ಳೋಣ ಅಂತಂದರೆ ಆಯತ ಘನದ ಗಾತ್ರದ ಸೂತ್ರ ಬರ್ಕೊಳ್ಳೋಣ. L into B into H ಆಗಿದೆ. ಅದು ಏನದು? L into B into H. ಆಯತ ಘನದ ಗಾತ್ರ L into B into H. ಈಗ ನೋಡಿ, LB ಅಂತಂದರೆ ತಳದ ವಿಸ್ತೀರ್ಣ ಕೊಟ್ಟಿದ್ದಾರೆ, ಹೌದಾ? ತಳದ ವಿಸ್ತೀರ್ಣ ಈ ಕಡೆ ಬರ್ಕೊಂಬಿಡೋಣ. ತಳದ ವಿಸ್ತೀರ್ಣ ಕಾರಣ ನೋಡಿ, ತಳದ ವಿಸ್ತೀರ್ಣ, ತಳ ಅಂತಂದರೆ ಉದ್ದ ಇಂಟು ಅಗಲ ಇರುತ್ತದು, ಹೌದಾ? ತಳದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಇರುತ್ತೆ. ಅದು ಎಷ್ಟು? 180 ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 180 ಅಂತ, ಹೌದಾ? ಸೊ ಹಾಗಾಗಿ L into B ಜಾಗದಲ್ಲಿ ನಾವೇನು ಮಾಡ್ಕೊಳ್ಳೋಣ? 180 ಬರ್ಕೊಳ್ಳೋಣ. H ಗೊತ್ತಿಲ್ಲ ನಮಗೆ, ಅದು ಹಾಗೇ ಇರಲಿ. ಇನ್ನು ಆಯತ ಘನದ ಗಾತ್ರ ಈಗ ನಾವು ಬರ್ಕೊಂಡ್ವಲ್ಲ, ಎಷ್ಟು? 900 ಮೀಟ್ರ್ ಕ್ಯೂಬ್, ಅದನ್ನು ಬರ್ಕೊಳ್ಳೋಣ. ಈಗ ಓರೆ ಗುಣಾಕಾರ ಮಾಡೋಣ. H ಅಲ್ಲೇ ಇರಲಿ, ಇದನ್ನು ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ 900 divided by 180 is equal to H. ಈಗ ನೋಡಿ, 1 0ಗೆ 1 0 ಹೋಯಿತು. ಅಲ್ಲಿಗೆ H is equal to 90 by 18. ಅಲ್ಲಿಗೆ 18ರಿಂದ ನಾವು 90ನ್ನು ಭಾಗಿಸಿದ್ರೆ 18 ಒಂದಲೇ 18 ಐದಲೇ, ಅಲ್ಲಿಗೆ H is equal to ಎಷ್ಟು? 5 ಮೀಟರ್. ಸೊ ಹಾಗಾದರೆ ಈ ಆಯತ ಘನದ ಎತ್ತರ ಏನು? 5 ಮೀಟರ್. ಆಯತ ಘನದ ಎತ್ತರ H is equal to ಎಷ್ಟು? 5 ಮೀಟರ್. ಸೊ ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ನಾಲ್ಕನೇ ಲೆಕ್ಕ, ಆಯತ ಘನ ಒಂದು 60 ಸೆಂಟಿಮೀಟರ್, 54 ಸೆಂಟಿಮೀಟರ್ ಮತ್ತು ಇಂಟು 30 ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಇದರೊಳಗೆ 6 ಸೆಂಟಿಮೀಟರ್ ಬಾಹು ಇರುವ ಎಷ್ಟು ಘನಗಳನ್ನು ಮಾಡ್ಬೋದು ಅಂತ ಇಲ್ಲಿ ಆಯತ ಘನವನ್ನು ಕೊಟ್ಟಿದ್ದಾರೆ. ಫಸ್ಟ್ ನಾವು ಅದರ ಅಳತೆಯನ್ನು ಬರ್ಕೊಳ್ಳೋಣ, ಉದ್ದ, ಅಗಲ ಮತ್ತು ಎತ್ತರ ಬರ್ಕೊಳ್ಳೋಣ. ಆಮೇಲೆ ಇಲ್ಲಿ 6 ಸೆಂಟಿಮೀಟರ್ ಇರ್ತಕ್ಕಂಥ ಬಾಹು ಯಾವುದು? ಆಯತ ಚೌಕ ಘನದ್ದು, ಅದನ್ನು ಬರ್ಕೊಂಬಿಡೋಣ. ಈಗ ಆಯತ ಘನದ ಉದ್ದ L 60 centimetre, ಆಯತ ಘನದ ಅಗಲ 54 ಸೆಂಟಿಮೀಟರ್ ಮತ್ತು ಆಯತ ಘನದ ಎತ್ತರ 30 ಸೆಂಟಿಮೀಟರ್. ಇದನ್ನು ನಾನು ಬರ್ಕೊಂಡಿದ್ದೀನಿ. ಈಗ ಏನು ಮಾಡೋಣ ಅಂತಂದರೆ ಆಯತ ಘನದ ಗಾತ್ರ, ಆಯತ ಘನದ ಗಾತ್ರ. ಸೊ ಏನು ಆಯತ ಘನದ ಗಾತ್ರ, ಅದರ ಸೂತ್ರ ಏನು? L into B into H. ಅಲ್ಲಿಗೆ ಇದೆಷ್ಟು? ಎಲ್ ಅಂತಂದರೆ 60, ಬಿ ಅಂತಂದರೆ 54 ಇಂಟು ಎಚ್ ಅಂತಂದರೆ 30. ಇದನ್ನು ಲೆಕ್ಕ ಮಾಡೋದು ಬೇಡ, ಇಷ್ಟೇ ಬರ್ಕೊಂಡಿರೋಣ ನಾವು. ಈಗ ನೆಕ್ಸ್ಟ್ ಇನ್ನೊಂದಿದೆ, ಯಾವುದು? ಈ ಘನ, ಬರೇ ಘನದು, ಹೌದಾ? ಘನದ ಗಾತ್ರ, ಅದರ ಸೂತ್ರ ಏನು? ಎಲ್ ಕ್ಯೂಬ್ ಅಂತ. ಏನು ಎಲ್ ಅಂತಂದರೆ ಅಂಚುವಿನ ಉದ್ದ, ಹೌದಾ? ಎಷ್ಟಿದೆ ಅದು? 6 ಕ್ಯೂಬ್ ಇದೆ. ಸೊ 6 ಕ್ಯೂಬ್ ಅಂತಂದರೆ ಎಷ್ಟು? 6 ಇಂಟು 6 ಇಂಟು 6. ಸೊ ಈಗೇನು ಕೇಳಿದ್ದಾರೆ ನೋಡಿ, ಈ ಆಯತ ಘನದಿಂದ ಎಷ್ಟು ಈ ಚಿಕ್ಕ 6 ಸೆಂಟಿಮೀಟರ್ ಇರ್ತಕ್ಕಂಥ ಎಷ್ಟು ಘನಗಳನ್ನು ಮಾಡ್ಬೋದು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಘನಗಳ ಸಂಖ್ಯೆ is equal to ಆಯತ ಘನದ ಗಾತ್ರ, ಆಯತ ಘನದ ಗಾತ್ರ ಇದನ್ನು ಘನದ ಗಾತ್ರದಿಂದ ಭಾಗಿಸ್ಬಿಡೋಣ. ಘನದ ಗಾತ್ರ, ಆಯತ ಘನದ ಗಾತ್ರ ಏನು? 60 ಇಂಟು 54 ಇಂಟು 30 ಡಿವೈಡೆಡ್ ಬೈ ಘನದ ಗಾತ್ರ ಏನು? 6 ಇಂಟು 6 ಇಂಟು 6. ಈಗ ಒಂದೊಂದೇ ಇದನ್ನು ಸಾಲ್ವ್ ಮಾಡೋಣ. ಆರೊಂದಲೇ ಆರೈದಲೇ, ಆರೊಂದಲೇ ಆರೊಂಬತ್ತಲೆ, ಆರೊಂದಲೇ ಆರು ಹತ್ತಲೆ. ಅಲ್ಲಿಗೆ ಏನು ಉಳೀತು? 10 ಇಂಟು 9 ಇಂಟು 5. ಅಲ್ಲಿಗೆ ಹತ್ತೊಂಬತ್ತಲೆ 90 ಇಂಟು 5, ಅಲ್ಲಿಗೆ ಒಂಬತ್ತೈದಲೆ 45, ಅಲ್ಲಿಗೆ 450. ಸೊ ಹಾಗಾಗಿ ಎಷ್ಟು ಚಿಕ್ಕ ಘನಗಳ ಸಂಖ್ಯೆ ಎಷ್ಟು? 450. ಅದನ್ನು ವಾಕ್ಯ ರೂಪದಲ್ಲಿ ಬರೆದ್ಬಿಡೋಣ. ನೋಡಿ, 6 ಸೆಂಟಿಮೀಟರ್ ಬಾಹು ಇರತಕ್ಕಂಥ 450 ಘನಗಳನ್ನು ಮಾಡಬಹುದು ಅಂತೇಳಿ ವಾಕ್ಯದ ರೂಪದಲ್ಲಿ ಬರೆದ್ರೆ ಈ ಲೆಕ್ಕ ಇಲ್ಲಿಗೆ ಮುಗಿಯುತ್ತೆ. ಐದನೇ ಲೆಕ್ಕ 1.54 ಘನ ಮೀಟರ್ ಗಾತ್ರ ಹಾಗೂ 140 ಸೆಂಟಿಮೀಟರ್ ವ್ಯಾಸದ ತಳವುಳ್ಳ ಕೊಳವೆಯ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು 1.40 ಅಂತ ಬುಕ್ಕಲ್ಲಿದೆ, ಟೆಕ್ಸ್ಟ್ ಬುಕ್ಕಲ್ಲಿ, ಬಟ್ ತಪ್ಪಿದು 140 ಸೆಂಟಿಮೀಟರ್ ಅನ್ನೋದು ಸರಿ ಇದೆ. 140 ಸೆಂಟಿಮೀಟರ್ ಅಂತ ಮಾತ್ರ ಸರಿಯಾಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಚೆಕ್ ಮಾಡ್ಕೋಬೇಕು ನೀವು. ಈಗ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ನೋಡಿ, ಕೊಳವೆಯ ಗಾತ್ರ ಕೊಟ್ಟಿದ್ದಾರೆ. ಸೊ ಅದನ್ನು ಬರ್ಕೊಳ್ಳೋಣ. ಕೊಳವೆಯ ಗಾತ್ರ is equal to ಎಷ್ಟು? 1.54 ಘನ ಮೀಟರ್, ಅಂದರೆ ಮೀಟ್ರ್ ಕ್ಯೂಬ್ ಅಂತ. ಇನ್ನು ಕೊಳವೆಯ ವ್ಯಾಸ ಕೊಟ್ಟಿದ್ದಾರೆ.
ಕೊಳವೆಯ ವ್ಯಾಸ ಎಷ್ಟು? 140 ಸೆಂಟಿಮೀಟರ್. ನೋಡಿ, ಇದು ಮೀಟ್ರಲ್ಲಿದೆ, ಇದು ಸೆಂಟಿಮೀಟ್ರಲ್ಲಿದೆ. ಸೊ ಹಂಗಾಗಿ ಇಲ್ಲಿ ನಾವು ಫಸ್ಟು ತ್ರಿಜ್ಯ ಬರ್ಕೊಳೋಣ. ಇದು ತ್ರಿಜ್ಯ ಆರ್ is equal to ಇದರಲ್ಲಿ ಅರ್ಧ ಇರುತ್ತೆ, ಡಿ ಬೈ 2. ಅಲ್ಲಿಗೆ 140 ಡಿವೈಡೆಡ್ ಬೈ 2 ಅಂತಂದರೆ 70 ಆಗುತ್ತೆ, 70 ಸೆಂಟಿಮೀಟ್ರು. ಸೊ ಈ ಸೆಂಟಿಮೀಟ್ರನ್ನು ನೋಡಿ, ಈ ಸೆಂಟಿಮೀಟ್ರನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು? 100ರಿಂದ ಭಾಗಿಸ್ಬೇಕು. 100ರಿಂದ ಭಾಗಿಸಿದ್ರೆ 0 0 ಹೋಯಿತು, ಅಲ್ಲಿಗೆ 0.7 ಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ತ್ರಿಜ್ಯ ಎಷ್ಟು? ತ್ರಿಜ್ಯ ಆರ್ is equal to 0.7 metre ಆಗತ್ತೆ. ಈಗ ಮುಂದಿಂದ ಏನು ಮಾಡಬೇಕು ಅಂತಂದರೆ ನಾವು ಎತ್ತರ ಎಚ್ ಕಂಡುಹಿಡಿಬೇಕು. ನೋಡಿ, ಎತ್ತರವನ್ನು ಕಂಡುಹಿಡಿಬೇಕು. ಇಲ್ಲಿ ಇದೆಯಲ್ಲ, ಎತ್ತರ ಎಚ್ ಕಂಡುಹಿಡಿಬೇಕು. ಸೊ ಅದಕ್ಕಾಗಿ ನಾವೇನು ಮಾಡ್ಕೊಳ್ಳೋಣ, ಫಸ್ಟು ಈ ಕೊಳವೆಯ ಗಾತ್ರದ ಸೂತ್ರ ಬರ್ಕೊಂಬಿಡೋಣ. ಕೊಳವೆಯ ಗಾತ್ರ is equal to ಏನು ಸೂತ್ರ? Pi R square H. ಕೊಳವೆಯ ಗಾತ್ರ ಅವರೇ ಕೊಟ್ಬಿಟ್ಟಿದ್ದಾರೆ, 1.54 is equal to pi ಅಂತಂದರೆ 22/7, ಆರ್ ಸ್ಕ್ವಯರ್ ಅಂತಂದರೆ 0.7 ಹೋಲ್ ಸ್ಕ್ವಯರ್, ಎಚ್ ಗೊತ್ತಿಲ್ಲ ನಮಗೆ. ಈಗ ಎಚ್ ಬೆಲೆ ಬೇಕು ನಮಗೆ, ಹಾಗಾಗಿ ಇದನ್ನು ಓರೆ ಗುಣಾಕಾರ ಮಾಡೋಣ. ಅದ 22ನ್ನು ಕೆಳಗೆ ಕಳಿಸ್ಕೊಳ್ಳೋಣ, 0.7ನ್ನು ಸಹ ಕೆಳಗೆ ಕಳಿಸ್ಕೊಳ್ಳೋಣ. ಆಗ ಎಚ್ is equal to 1.54, 7 ಮೇಲ್ಗಡೆ ಬರುತ್ತೆ, ಡಿವೈಡೆಡ್ ಬೈ 22 ಇಂಟು 0.7 ಇಂಟು 0.7 ಅಂತ ಬರ್ಕೊಂಬಿಡೋಣ ನಾವು ಈ ಕೆಳಗುಳ್ದು. ಆಗ ನೋಡಿ, ಇಲ್ಲಿ 1.54 ಎರಡು ಸಂಖ್ಯೆ ಇದೆ, ಹಾಗಾಗಿ ಇದು ಪೂರ್ಣ ಸಂಖ್ಯೆ ಆಗಬೇಕು ಅಂತಂದರೆ 100ರಿಂದ ಗುಣಿಸ್ಬಿಡೋಣ. ಅಂಶವನ್ನು 100ರಿಂದ ಗುಣಿಸಿದ್ರೆ ಛೇದವನ್ನು ಸಹ ನಾವು 100ರಿಂದ ಗುಣಿಸ್ಬೇಕಾಗತ್ತೆ. ಅಲ್ಲಿಗೆ 1.54 into 7 into 100 divided by 22 0.7 into 0.7 into 100. So ಈಗ ನೋಡಿ, ಈಗ 100ರಿಂದ ಗುಣಿಸಿದಾಗ ಇದೇನಾಗುತ್ತೆ? ಎಚ್ is equal to 154 ಆಗುತ್ತೆ ಇದು. ಯಾಕೆ? 0 100ರಿಂದ ಗುಣಿಸಿದ್ರೆ ಎರಡು ಸಂಖ್ಯೆ ಈ ಕಡೆ ಮುಂದೆ ಬಂದ್ಬಿಡುತ್ತೆ, 0.7, ಇಲ್ಲಿ 22. ಸೊ ನೋಡಿ, ಇಲ್ಲೂ ಅಷ್ಟೇ ಹತ್ತಿರೋದ್ರಿಂದ ಒಂದು ಪಾಯಿಂಟ್ ಈ ಕಡೆ ಬಂದಾಗ ಇದು 7 ಆಯಿತು. ಈ ಮತ್ತೆ ಈ ಕಡೆ 100ರಿಂದ ಗುಣಿಸಿದಾಗ, ಅಂದರೆ 10ರಿಂದ ಗುಣಿಸಿದಾಗ ಈ ಕಡೆಯೂ ಸಹ 7 ಆಗ್ಬಿಡುತ್ತೆ. ಸೊ ಅಲ್ಲಿಗೆ ನೋಡಿ, 7ಕ್ಕೆ 7 ಕ್ಯಾನ್ಸಲ್ಲು, ಅಲ್ಲಿ ಎಚ್ is equal to ಈಗ 154ನ್ನು 7ರಿಂದ ನಾವು ಏನು ಮಾಡೋಣ, ಭಾಗಿಸೋಣ. ನೋಡಿ, 7 ಒಂದಲೇ 7 ಎರಡಲೇ 14, ಒಂದಲ್ಲೋಯ್ತು, ಈಗೇನು 7 ಎರಡಲೇ 14 ಆಯ್ತು. ಅಲ್ಲಿ ಎಚ್ is equal to 22/22, ಅಲ್ಲಿ ಎಚ್ is equal to 22 ಒಂದಲೇ 22, ಅಲ್ಲಿಗೆ 1. ಏನಿದು ಮೀಟರ್, ಕಾರಣ ಮೀಟ್ರಲ್ಲಿ ಇಲ್ಲೂ ಮೀಟ್ರ್ ಇದೆ, ಇಲ್ಲೂ ಮೀಟ್ರ್ ಇದೆ, ಅಲ್ಲಿಗೆ 1 ಮೀಟರ್. ಸೊ ಹಾಗಾಗಿ ಕೊಳವೆಯ ಎತ್ತರ ಎಷ್ಟು? ಕೊಳವೆಯ ಎತ್ತರ ಎಚ್ is equal to 1 metre. ಕೊಳವೆಯ ಎತ್ತರ ಎಚ್ is equal to 1 metre.